ಅಪ್ಪ ಚಪ್ಪಲ್ ಬೇರೆ ತಗೋಬೇಕಿಲ್ಲ.
ಚಪ್ಪಲ್ನ ಬ್ಯಾರೆ ತೊಗೊಂಡ್ರ ನಿನ್ನ ಮದುವೆ ಯಾರು ಮಾಡ್ತಾರಪ್ಪ? ಇದೇ ರೊಕ್ಕದಾಗ ನೀ ರೊಕ್ಕ ಕೂಡ್ಬೇಕಲ್ಲಣ್ಣ
ಹಡ್ಸಿ ಮಗನ ಒಯ್ದು. ಹ್ಞೂ, ಎಷ್ಟು ಕೂಡಿಟ್ಟಿ ಈಗ?
ನಿನ್ನ ಮದುವೆ ಆಗಟ್ಟು.
ನೀನೇ ಆತೆ ನನ್ನ ಮಾಡ್ತೇ ನೋಡು.
ಅದೆಲ್ಲ ದೇವ್ರ ಇಚ್ಛೆಪ್ಪ, ಏನಾಗತ್ತೆ ಗೊತ್ತಿಲ್ಲ ಮುಂದೆ.
ಏನು ಮಾಡ್ತೀವಿ ನೀನು?
ತಲೆ ಯಾಕಟ್ಟಿಯ ನೀ?
ಇವು ಕೂದ ಹಾರಾಡಕತ್ತಿದ್ವು, ಕಿವಿಗೆ ಬರಾಕತ್ತಿದ್ವು, ಬಾ ಬ್ಯಾರೆಯವ್ರಿಗೆ ಬಡಿಯಾಕತ್ತಿದ್ವು, ಅದಕ್ಕೆ ಕಟ್ಟಿನಿ.
ಹೌದಾ?
ಹಾಂ,
ಏನಲ್ಲ ನೀ ಹಡಿಸಿ ಮಗನೇ, ಎಷ್ಟು ಹೇಳ್ತಿ?
ಹೋಗ್ಬರ್ಲೆ ಸಂಡಸ್ಕ? ಮತ್ತು ಒತ್ರ ಕೊಟ್ಟದ.
ಆಯ್ತಾಯ್ತು, ಹೋಗಿ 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 ಹೋಗು ಹೋಗು ಮಾರೇ.
ಹೋಗ್ಬರ್ಲೆ ಅವ ಯಾವ
ಹೇಳ.
ಸಂಡಸ್ಕ ಹೋಗ್ಬರ್ತೀನಿ, ಸಂಡಸ್ ಒತ್ರ ಕೊಟ್ಟದ.
ಏ ದಿನದಾಗ ಎರಡ್ ಸರಿ ಹೋಗ್ಯಲೆ?
ಏ ಭಾಳ ಒತ್ರ ಕೊಟ್ಟದ, ಹೋಗ್ಬರ್ತೀನಿ ನೋಡು. ಅಪ್ಪ ನೀನು ಕರೆ ಹತ್ತಿದ ನೋಡು ಯಾಕ?
ಹ್ಮ್ ಆತಾಳ.
ಹಾಂ, ಕೆತ್ತ ನೋಡಿ,
ರೀ ಏನ್ ಮಾಡಾತ್ರಿ?
ಅದು ಚಪ್ಪಲ್ ಗುಂಡು ಕಿತ್ತಿತ್ತ.
ಏ ಚಂತನ ಅದ್ರೊಳಗೆ ಇರ್ತಿಲ್ಲ, ಹೊಸವರ್ ತಗೋಬೇಕಿಲ್ಲ.
ಹೊಸ ತೊಗೊಂಡ್ರ ಅವ್ನು ಹಡ್ದೇ ಇಲ್ಲ, ಅವ್ನ ಮದುವೆ ಮ್ಯಾಲ ಯಾರು ಮಾಡ್ಕೊಡ್ತಾರಲ್ಲ, ಹೊರಾಕ್ಬೇಕಿಲ್ಲ, ಅದಕ್ಕೆ ಕೂಡ್ಲಿಬೇಕು ರೊಕ್ಕ.
ಅಯ್ಯ ಇಟ್ಯಾಕ ಕಂಜೂಸ್ ಆಗತ್ತೀರಿ
ಇದೊಂದು ತಿಂಗಳು ಇದೊಂದು ತಿಂಗಳು ಪಿದ್ಮಿ ಕಟ್ಟೆ ತಕೋ, ಇಪ್ಪತ್ತೆರಡು ಸಾವಿರ ರೂಪಾಯಿ ಆಯ್ತು. ನಾಳೆ ಅವ್ನು ಮದುವೆ ಮಾಡಕ್ಕೆ ರೊಕ್ಕ ಕೊಡಾಕ್ಬೇಕಿಲ್ಲ.
ಅಯ್ಯೋ ನೀವು ನೀವು ಇಟ್ಯಾಕ ಕಂಜೂಸ್ ಆಗತ್ರಿ ಬರ್ಬರ್ತಾ?
ಹೌದು, ಮತ್ತೆ ಕಂಜೂಸ್ ಆಗಬೇಕು. ನೀ ನಿಮ್ಮ ಅಪ್ಪ ನೋಡು ಹೆಂಗೆ ಕಂಜೂಸ್ ಮಾಡಿ ನನಗೆ ಮದುವೆ ಮಾಡಿ ಕೊಟ್ಟ ನೋಡು, ಹಂಗೆ ನಾನು ಮಾಡ್ಬೇಕಿಲ್ಲ.
ನಮ್ಮಪ್ಪ ನಿಮ್ಮಟ್ಟ ಕಂಜೂಸ್ ಮಾಡಿಲ್ಲ, ಅಟ್ಟು ಮಿತಿ ಮೀರಿ.
ನಿಮ್ಮಪ್ಪ ನಿಮ್ಮಪ್ಪ ಕೊಟ್ಟಿದ್ದು ಕಾಟ ಅದಲ್ಲ ಮನ್ಯಾಗ ಫಸ್ಟ್ನೇ ದಿನ ಇಡೀ ಊರು ತುಂಬ ಮಂದಿ ಸಲ ಸಪ್ಲಾಕಿತ್ತದು ಅಂತ ಕಾಟ ಕೊಟ್ಟ ನೋಡು.
ಹಾ
ನೋಡೋದು ಕುಂಟಾಡ್ತದ ಇಲ್ಲಿ ಮನ್ಯಾಗ ಮುಕ್ಕೊಂಡ ಎಲ್ಲ ಊರು ತುಂಬ ಮಂದಿ ಗೊತ್ತಾಗ್ಬೇಕು ನೋಡು. ಎಲ್ಲರೂ ಕೇಳ್ತಾರೆ ನನಗೆ, ನೀ ಫಸ್ಟ್ ಟೈಮ್ ಮುಕ್ಕೊಂದೇನಂತೇಳಿ ಅಂತ ಕಾಟ. ಮತ್ತೆ ನಾನು ಮಾಡಿ ಹೇಳು, ಅತ್ತ ಕಂಜೂಸ್ ಅದ ನಿಮ್ಮಪ್ಪ.
ನಮ್ಮಪ್ಪ ಕಂಜೂಸ್ ಅದಾನ.
ಹೌದು, ಮತ್ತೆ ಕಾಟ ಚಲೋ ಕೊಡ್ಬೇಕಿಲ್ಲ.
ಹಾ
ಗಾದೆ ನೋಡೋದು, ಗಾದೆ ಎಲ್ಲ ನೆಗ್ಗೆ ಹರಿದದೆಲ್ಲ, ಅದು ತೆಗ್ಗಿ ಬಿದ್ದದ ಒಂದೇ ದಿನಕ್ಕೆ. ಒಂದು ವರ್ಷ ಬರಲ್ಲ ಬಿಡಲ್ಲ.
ಅದು ಯೂಸ್ ಮಾಡೋದ ತರೀಕಾ ಇರ್ತೈತಿ, ಅದೆಲ್ಲ ಹೋಲ್ ಬಿಡ್ರಿ. ಬಂಗಾರ ಅಂತ ಹೆಂಡತಿಗೆ ಕೊಟ್ಟಾನ, ಮತ್ತೇನ್ ಬೇಕು?
ಹಾಂ, ಬಂಗಾರ ಹೆಂಡ್ತಿನ ಎಲ್ಲರೂ ಕೊಡ್ತಾರ.
ನನ್ನ ಚಲೋ ಯಾರ ಸಿಗ್ತಾರ ನಿಮಗ? ದುರ್ಗಾದೇವಿ ಹಂಗ ಸಿಗ್ತಿದ್ಲ.
ನಾಸ್ ಮಾಡ್ದೆ ಅಂತ ಕೊಟ್ಟ ನಿಮ್ಮಪ್ಪ, ನಿಮ್ಮಪ್ಪರ ಕೊಡವನ?
ಅಯ್ಯೋ ಅಯ್ಯೋ ಸ್ಮಾರ್ಟ್. ಹಾ
ಊರಾಗ ಹೋದ್ನಂದ್ರೆ ಎಲ್ಲ ಹುಡುಗಿಯರು ನೋಡ್ತಾರ ಎಲ್ಲರೂ.
ನಿನಗ ಹಾ ನೋಡ್ತಾರ ನೋಡ್ತಾರ ನೋಡ್ತಾರ.
ಹೌದು, ಮತ್ತೆ
ಇರ್ಲಿ ಬಾ, ಕೆಲ್ಸ ಐತ್ ಬಾ ಹೇಳ್ತೀನಿ ಬಾ ಒಳಗ ಹೇಳ್.
ಎಲ್ಲಿಗೆ? ಏ ಮುಂಜಾನೆ ಮುಂಜಾನೆ ಏ ಏನೋ ನಿನ್ನ ತಲೆಯಲ್ಲಿ ಕೆಟ್ಟದೇನ ತಲೆ?
ಏ ಛೀ ಬಾ, ಏನ್ ಹೊಲಸದ್ರಿ ನೀವ, ಬರ್ರಿ ಬ್ಯಾರೆ ಕೆಲ್ಸ ಐತ್ ಬರ್ರಿ.
ಮುಂಜಾನೆ ಮುಂಜಾನೆ ಬ್ಯಾಡ ಓ ಮಾರೇ.
ಏ ಏನದ್ರಿ ನೀವ ಸದಾಶಿವ ಸದಾ ಧ್ಯಾನ ಇದ್ದಾಗ ನಿಮ್ಗೂ ಬರೀ ಅದ್ರದ ಇರ್ತೈತ್ ನೋಡಿ. ಬರ್ರಿ ಕೆಲ್ಸ ಐತಿ, ಕೆಲ್ಸ ಐತಿ ಅಂತ ಹೇಳತ್ತೀನಿ ಇಲ್ಲ, ಬರ್ರಿ ಒಳಗ.
ಮತ್ತೆ ಎದಕ್ಕ? ಏ ಬ್ಯಾಡ, ನನ್ನ ಮಾತು ಕೇಳು. ಮುಂಜಾನೆ ಮುಂಜಾನೆ ಮಂದಿ ಆಜು ಬಾಜು ಏನು ತಿಳ್ಕೊಂಡ ಅನ್ನೋದು ಮಂದಿ ಕೂತ್ರ ಹಂಗ.
ಏ ಹೇ ಬ್ಯಾಡ ಹೇಳ್ರಿ ನೀವ್ ಇಲ್ಲ ನಿನ್ರಿ, ಮತ್ ಒಳಗ್ ಬಂದ್ರಿ ಏನ್ರ ಗದ್ಲ ಮಾಡ್ತೀರಿ ನೀವು.
ಈ ಮುಂಜಾನೆ ಮುಂಜಾನೆ ಒಳಗೆ ಬಾ. ಏನಪ್ಪ ಒಟ್ಟಾಗಿ ನಾನು ಹೆಂಡ್ತಿ ಭಾಳ ಇದ್ದದಳಪ್ಪ.
ಈ ತಗೋರಿ, ಅವನಿಗ ಕಟಿಂಗ್ ಮಾಡ್ಸ್ಕೊಂಬರ್ರಿ, ನಾ ಕಾಯಿಪಲ್ಲೆ ತೊಗೊಂಬರ್ತೀನಿ.
ಇದಕ್ಕೆ ಕರ್ದೆ ನೀ
ಹಾ ಅವನೀಗ ಜಲ್ದಿ ಕಟಿಂಗ್ ಮಾಡ್ಸ್ಕೊಂಬರ್ರಿ, ನಾನು ಜಲ್ದಿ ಹೋಗಿ ಬರ್ತೀನಿ.
ಕಟಿಂಗ್ ಮಾಡ್ಸ್ಕೊಂಬರ್ಲೆ?
ಹಾ
ಆಯ್ತಾಯ್ತು
ಜಲ್ದಿ ಬರ್ರಿ ಮತ್ತ, ನಾನು ಜಲ್ದಿ ಬರ್ತೀನಿ.
ಆಯ್ತಾಯ್ತು, ಹುಷಾರ್ ಹೋಗ.
ಹಾ
ನೂರು ರೂಪಾಯಿ ಕೊಟ್ಟಾಳ ಕಟಿಂಗ್ ಮಾಡ್ಸತ್ತೇಳಿ. ಈ ಹಡಿಸಿ ಮಗ ಕಟಿಂಗ್ ನಾನೇ ಮಾಡಿಬಿಡ್ತೀನಿ. ನೀವು ಮತ್ತೆ ಅಲ್ಲಿ ಹೋದ್ನಾರ ಅಲ್ಲಿ ಒಂದು ಎಪ್ಪತ್ತು ಎಂಬತ್ತು ರೂಪಾಯಿ ತೊಗೋತಾರೆ ಕಟಿಂಗ್. ಬಂದಿಲ್ಲಿವ ಬರ್ಲಿ, ಎಲ್ಲ ರೆಡಿ ಮಾಡ್ಕೊತೀನಿ.
ಅಪ್ಪ ಮುಂದಿನ ಕೂದಲ ತೆಗಿಬೇಡ, ಮುಂದಿನ ಕೂದಲ ಇಲ್ಲಿ ಮಠ ಬರಲಿ, ಮುಂದಿನ ಕೂದಲ ಟಚ್ ಮಾಡಕ್ ಹೋಗ್ಬೇಡ ನೀ.
ಏ ಭಾಳ ಉದ್ದದ ಒಲೆ ತೆಗಿತೀನಿ.
ಏ ಭಾಳ ಅದಾವ, ಭಾರಿ ಇರ್ಲಿ ಇವು.
ಏ ನಿಮ್ಮ ಅವ್ವ ಬೈತಾವ ಮತ್ತೆ.
ಏ ಇಲ್ಲ, ಇಲ್ಲಿ ಇಷ್ಟೇ ತೆಗೀನಿ.
ಏ ಹೇಳಿದ ಕೇಳೋಲೆ.
ಏ ಬೇಡಪ್ಪ, ಹುಡುಗಿಯರು ಬೀಳ್ಬೇಕಾ ಬ್ಯಾಡ ನನಗೆ?
ಯಾರು ನಿನಗ?
ಹಾಂ ಮತ್ತೆ ಹಾಂ ನಿನ್ನ ಬಿದ್ದಿಲ್ಲ ನನಗೆ ಬೀಳ್ತಾರ ಮತ್ತೆ.
ನನಗ ಬಿದ್ದಿಲ್ಲ ಮಗನೇ, ನಿನಗೆಲ್ಲ ಬೀಳ್ತಾರ? ಅಡಿಸಿ ಮಗನೇ, ಮುಂದೆ ತೆಗೀತೀನಿ ಅಂದ್ರೆ ಭಾಳ ಹಸಾಗ್ಯಾವ.
ಮತ್ತೆ ನೀ ಟಕಳೆ ಆದ್ರೆ ನಿನಗೆ ಹೆಂಗೆ ಬೀಳ್ತಾರ? ನನಗೆ ಟಕಳೆ ಮಾಡಿದ್ರೆ ನನಗೆ ಬೀಳಲ್ಲ ಅವರು.
ಎಲ್ಲಿ ತಕಲ ನೋಡಿಲಿ.
ಈ ಕಡೆ ಇಷ್ಟೇ ತೆಗಿ, ಈ ಕಡೆ ನಾ ಗೆರೆ ಹಾಕಂದಿಲ್ಲ, ನಾ ಗೆರೆ ಹಾಕ, ಇಲ್ಲಿ ಹುಬ್ಬು ಕಾಟ ಮಾಡ.
ನೀ ಹೇಳ್ದ ನಾ ಕೇಳ್ಬೇಕನ?
ಹ್ಞೂ ಮತ್ತೆ ನನ್ನ ಹುಡುಗಿಯರು ಬೀಳ್ಬೇಕಾ ಬೇಡ?
ಏ ನೀನು ಹುಡುಗಿಯರ ಅಲ್ಲೇ ತಗೋ ರೊಕ್ಕ ಇಲ್ಲಿ ನನ್ನ ಹೊಕ್ಕೋ ಇಲ್ಲಿ ನಾಳೆ ಮಗನೇ.
ಏ ಮಾಡ, ಪಟ ಪಟ ಮಾಡ. ಇಲ್ಲಿ ಇಷ್ಟೇ ತೆಗಿ, ಇಲ್ಲಿ ಮ್ಯಾಗಿನ ಟಚ್ ಮಾಡಕ್ಕೆ ಹೋಗ್ಬೇಡ.
ನಿಮ್ಮ ಅವ್ವ ಹೊಡೆದಂದ್ರೆ ನೀವು ಹೊಡ್ಸ್ಬೇಕು ನೋಡು, ನನಗೆ ಗೊತ್ತು ನೋಡು.
ಏ ನಾನು ನನಗೆ ಯಾಕೆ ಕುಡಿತಾಳ?
ಹೌದು ಮತ್ತೆ ಸಣ್ಣ ಮಾಡ್ಸೋ ಮಾಡತ್ತಾಳ ಕಟಿಂಗ್.
ನೀ ಮಾಡು ಮಾಡ, ನಾ ಹೇಳ್ತೀನಿ ಅವಾಗ.
ಏನು ಹೇಳ್ತಿ ಅವಾಗ?
ಮಾಡು ಪಟ ಪಟ.
ನಾ ಮುಂದಿನ ಮುಂದಿನ ಸಲ ತೆಗಿತೀನಿ, ಸ್ವಲ್ಪ ಹೊಡ್ತೀನಿ ಮತ್ತೆ.
ಮ್ಯಾಗಿ ಬೇಡ ಬೇಡಪ್ಪ,
ಏ ತಲೀಲಿ ಕೆಟ್ಟದ ಎಲ್ಲಿ ಬೈತಾಳೆ ನಿಮ್ಮ ಅವ್ವ.
ಶಾಲೆಗೆಲ್ಲ ಅಸಹ್ಯ ಮಾಡ್ತಾರೆ ನನಗೆ.
ಯಾವ ಹೊಸ ಮಾಡ್ತಾನ ಕರ್ಕೊಂಬಾಯಿ ಓದಿತ್ ನಾನು.
ಏ ಬೇಡ, ಇಲ್ಲಿ ಇಷ್ಟೇ ತಗೋ.
ನಾ ಹೇಳ್ತೀನಿಗ ಮುಂದಿನ ಸಲ ತೆಗಿಯವನ ಹೇಳ್ತೀನಿ, ಸಿಡ್ ತರಿಸ್ಬೇಡ, ಹೊಡ್ತೀನಿಲೇ ಮತ್ತೆ ಹಾತ್ನ.
ಏ ಬೇಡ, ನಾ ಹೋಗ ಅಲ್ಲಿ ಮಾಡ್ಸ್ಕೊಂಬರ್ತೀನಿ ನೋಡು ಅಂಗಡ್ಯಾಗ.
ಎಲ್ಲಿ ಎಲ್ಲಿ ಮಾಡ್ಸ್ಕೊಂಬರ್ತಿ?
ಅಂಗಡ್ಯಾಗ ಹಾಂ ಮತ್ತೆ ಇಲ್ಲಿ ಮಾಡಿಸು.
ರೊಕ್ಕ ಯಾರು ಕೊಟ್ರಿ ನನಗೆ? ರೊಕ್ಕ ಇಲ್ಲ, ರೊಕ್ಕ ಇಲ್ಲ ನನಗೆ. ಗಾ ಓದಿದ್ನ ನಿನಗೆ?
ಇಲ್ಲ ಮಾಡಿಸಿಲ್ಲ,
ಗೋ ನಿನ್ನ ತಲೆನ ಬೋಳಿಸ್ತೀನಿ ಮತ್ತೆ ಸ್ವಚ್ಛ ಹಿಡ್ದಿನ ಸೀದಾ ಸುಧಾ ಸುಮ್ ಕುಂದ್ರು.
ಇಷ್ಟೇ ತೆಗಿಬೇಕು ನೋಡು.
ಹಾಂ ಸ್ವಲ್ಪ ತೆಗಿತೀನಿ.
ಹ್ಞೂ
ನಾಟಕ ಚ ಸೀದಾ ನಿಂದ್ರು ನೀನು ಮತ್ತೆ ಹಾತ್ ನೀನು ಬರೀ ಹಾಡಲಿಲ್ಲ ಮೌ ನೀನು
ಅಪ್ಪ ಸ್ವಲ್ಪ ತೆಗಿ.
ಒದ್ದ ಬಿಡ್ತೀನಿ ಏನ?
ಹಾಂ
ಹ್ಞೂ ಸುಮ್ಮರೇನು. ಅವನು ಕುಲ್ಲ ಬಿಟ್ಕೊಂಡು ಮಗ ಹಾರಾಡ್ಸೋತ ಮಂದಿ ಬಡ್ಸೋತ ದಾರ್ಯಾಗ.
ಅಪ್ಪ
ಗಾ ಕಾಯಿ ಕನ್ಬೇಡ ಒದಿತೀನಿ
ಇಲ್ಲ ಇಲ್ಲ ಇಲ್ಲ,
ನಿನ್ನ ಇನ್ನು ಕಾಲ ಕೈಯಲ್ಲೇ ಒದಿತಾ ಬರ್ತೀನಿ ಸೀದಾ ಕುಂದ್ರೇನು.
ಏ ಆಯ್ತು ಮಾಡು.
ಅವ ಮುಂದಿನ ಕೂದಲ ಬಿಟ್ಕೊಂಡು ಮಗ
ಅಪ್ಪ ಸ್ವಲ್ಪ ತೆಗಿ,
ನಿನಗೆ ಹೇಳಿನಿಲ್ಲ ಮಾತಾಡೋಣ, ಮಾತಾಡ ಮಾತಾಡ ಮಾತಾಡಬೇಡ ಹಡಿಸಿ ಮಗನೇ ಮಾತಾಡಬೇಡ.
ಸ್ವಲ್ಪ ತೆಗಿ ಅನ್ನತಿಲ್ಲ.
ಏನು ಸ್ವಲ್ಪ ತೆಗಿತಾರ ನಿನ್ನ ನಿನ್ನ ಮತ್ತೆ ಹತ್ನ ಒದ್ದ ಬಿಡ್ತೀನಿ ನಾನು.
ಹ್ಞೂ ಆಯ್ತು ತೆಗಿ ಸ್ವಲ್ಪ. ಹ್ಞೂ ಆಯ್ತು. ಮತ್ತು ನೀ ಮಕ್ಕೊಂದಾಕರ ತಲೆನೇ ಬಳಸ್ತೀನಿ ನೋಡು ಮತ್ತೆ.
ಬೋಳಿಸ್ತೆ ಬೋಳ್ಸು ಮಗನ, ನಿಂದ ಆಗೇ ಬರಲಿ ಬೋಳ್ಸು ನೋಡು, ಬೋಳ್ಸು ಬೋಳ್ಸು.
ನೋಡು ರಾತ್ರಿ ಮಕ್ಕೊಂದಿರ್ತಿ ಇಲ್ಲ ತೆಗಿ ಈಗ.
ನಿನ್ನ ಗುದ್ದಿದ್ನಂದ್ರೆ ಮತ್ತೆ ನಿನ್ನ ಪತ್ರೆ ಸಡ್ನ ಜುಕ್ಕೋತೀನಿ ನೋಡು ಒಳಗೆ ಹೋಗಿ.
ಆಯ್ತು ಮತ್ತೆ ನೀನೇ ಕಟ್ಟಿಸ್ಬೇಕಾಗ್ತದ.
ಆ ನನಗೇನು ಬಿಡು, ನಿನ್ನ ಮೌನ ಕರ್ಕೊಂಡು ಎಲ್ಲರ ಬಾಡಿಗೆ ಮನೆಗೆ ಇರ್ತೀನಿ, ನೀ ಇಲ್ಲೇ ಬೊಮ್ಮೆ ಸಾಯಿ.
ಹ್ಞೂ ಮತ್ತೆ ನಾನು ಎಲ್ಲರೂ ಹೋಗ್ತೀನಿ, ನಿಮ್ಮ ಜೋಡಿ ಬರ್ತೀನಿ.
ಎಲ್ಲಿ ಹೊಕ್ಕಿ? ಹಾಂ ಬರ್ತಿ ಸೀದಾ ಮೊದ್ಲ ಚಂದ ಸಾಲಿ ಕಲಿ ಅಣಪ್ಪ ಹಡ್ಸಿ ಮಗನೇ.
ಹಾಂ ಮತ್ತು ಅದೇ ಸಾಲಿ ಕಲಿಬೇಕಂದ್ರೆ ಹುಡುಗಿಯರು ಬೀಳ್ಬೇಕು ನಮಗೆ.
ಏನಣ್ಣ ಮತ್ತೆ ನನಗೆ ಹಾತ್ನ ನೀನು?
ಹ್ಞೂ
ಹಾಂ ನೋಡು ಆಯ್ತು ನೋಡು ಅಂಗಡ.
ಆಯ್ತಪ್ಪ. ಹಾಂ
ಕನ್ನಡ ಕನ್ನಡ ಒಳಗು.
ಕಣಿತಲ್ಲೇ
ಹಾಂ ಒಳಗು. ಕನ್ನಡ ಅನ್ನಕ್ಕೆ ಬರಲ್ಲಲ್ಲೋ ನಿನಗೆ, ಹೋಗು ಹಡಿಸಿ ಮಗನೇ. ಉಳಿತಪ್ಪ ಸುಮ್ಮನೆ ನೂರು ರೂಪಾಯಿ ಉಳಿತು. ಮಾತು ಅಂಗಡಿ ಕಟ್ಟಿರ ನೂರು ನೂರ ನೂರು ರೂಪಾಯಿ ತೊಗೊಳು.
ಹಿಡೀಪ ಹಿಡಿ.
ಹಾಂ ನೋಡು ಹಂಗೆ ನೋಡ್ಗ ಅಲ್ಲ ಮಸ್ತ್ ಈಗಲ್ಲ.
ನಿನ್ನ ಮುಂದಿನ ಕೂದಲ ತೆಗಿಬೇಡ ಅಂದಿದ್ದೆ ಅಲ್ಲಿ ನೋಡಿಲ್ಲ.
ಏ ಭಾರಿ ಕಾಣತಿಲ್ಲ.
ಏ ಏನಾಯ್ತು?
ಅಡಿಸಿ ಮಗನೇ, ನೀನು ಮುಂದಿನ ಗುದ್ಲ ತೆಗಿಬೇಡಂದಿದೆಯಲ್ಲ, ಇಲ್ಲಿ ನೋಡಿ, ಇಲ್ಲಿ ಒಂದ್ ವರ್ಷ ಬೇಕು ಗುದ್ಲ ಬರಾಗ.
ಏನಾಗಲ್ಲ ತಗೋರೋ ಮಾರಾಯ್, ಏನಾಗಲ್ಲ ತಗೋ, ಏನಾಗುತ್ತ? ಹಾ ಮುಂದಿನ ಕೂದಲ ಬಿಟ್ರೆ ಏನು ಮಾಡವನಿ? ನಡಿ ನಡಿ, ಕರ್ಕೊಂಬ ನಿಮ್ಮ ಮೌನ್ ಕರ್ಕೊಂಬ ನೋಡಿ ಹೇಳು, ಅಲ್ಲಿ ಜಾಕ ಮಾಡತ್ತೇಳ ನಡಿ, ಇದೆಲ್ಲ ತಗೊಂಡ್ ನಡಿ ಒಳಗೆ ಒಳಗೋತ ಕೂತ ಮಾರೋಣ ಮಾರಿ ತೋಡಿ ಗಾಪೊಲೆ ಜಳಕ ಮಾಡಬಾರಿ. ಎಷ್ಟಲ್ಲಿ ಜಳಕ ಮಾಡೋದು?
ಹಾ
ಅಲ್ಲಿ ನಿಮ್ಮ ಅವ್ವ ಕಾಲ್ ಮಾಡ್ತಾಳೆ ನನಗೆ, ಬಸ್ ಸ್ಟ್ಯಾಂಡ್ ನಿಂತಾಳ, ಬಾ ಮಾಮ ಜಲ್ದಿ ತೋ ಹಿಂಗೆ ಯಾಕೋ ಒಂದು ತಾಸು ಗಂಟೆ ಜಳಕ ಮಾಡ್ತೇನೆ
ಮತ್ತೆ ಮಾಡಾತೀನಿ. ಹೊಸ ಚಡ್ಡಿ ಹಾಕೊಂಬರ್ತೀನಿ, ಹೊಸ ಚಡ್ಡಿ ಹಾಕೊಂಬರ್ತೀನಿ.
ಏನೇ? ಬಾ ನಡಿ ಓ ಮಾರ, ಚಡ್ಡಿ ಎಲ್ಲ ಹಾಕೋತಿ ನಡಿ
ನಡಿ
ನಡಿ ನಡಿ. ಬಂದ ಮಗ ಒಟ್ಟ ಹೇಳ್ದು ಕೇಳಲ್ಲ ಬಿಡಲ್ಲ ನೋಡು, ಚಂತನ ಇಪ್ಪತ್ನಾಲ್ಕು ತಾಸು ಬೆಳಗಾಕತ್ ಮಗ, ಕಾಲ್ ಮಾಡಿಬೇಕು ಇವನು.
ವಾ, ಕಂಡಾಪಟ್ಟಿ ಬಿಸಿಲು ಅಂತದ್ರದಾಗ ಗದ್ಲ ಬ್ಯಾರೆ. ಮೊದ್ಲಿನ ಬಾಕಿ ಎಲ್ಲ ಮುಟ್ಟಿಸ್ದೆ, ಈಗೇನಿರೋದು ಇದ್ರದಿಟ್ಟು ಬಾಕಿ ಐತಿ. ಏನು ಮಾಡೋದು, ರೊಕ್ಕನೇ ಸಾಲದೇ ಇಲ್ಲ. ಇನ್ನೊಂದಿಟ್ಟು ತೊಳೋದಿತ್ತ ಸಂತಿ ಆಗಲಿಲ್ಲ. ಹಾಗೇನಾರ ಎಮರ್ಜೆನ್ಸಿ ಬೇಕಾದ್ರೆ ನನ್ನ ಗಂಡ ಕಳ್ಸಾಕ ಬರ್ತೈತಿ. ವಾ,
ಅಪ್ಪ, ಅವ್ವ ಬಜ್ಜಿ ಗಿಜ್ಜಿ ಎಲ್ಲ ತಂದಿರ್ತಾಳೆ, ಬಜ್ಜಿ ಜಿಲೇಬಿ ಶೇವಾ
ಹಾಂ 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 ಎಲ್ಲ ತಿಂದಿರ್ತಾಳೆ, ತಿಂದು ಸಣಸ್ ಹೋಗತ್ತಿ ಹಡಿಸಿ ಮಗನೇ, ಮತ್ತೆ ತಿನ್ನಕ್ಕೆ ಹೊಡೆದಾಡ್ತಿ ಅಲ್ಲೇ.
ಹಾಕ ತಂದಿರ್ತಾಳೆ ಇಲ್ಲ.
ಹಾಂ ತಂದಿರ್ತಾಳಪ್ಪ ತಂದಿರ್ತಾಳೆ, ಎಟ್ಟು ಎಟ್ಟು ಎಲ್ಲಿ ನಿನಗೆ ಕೊಡಿಸ್ತೀವಿ, ನಿನಗೆ ತಿನ್ನಿಸ್ತೀವಿ ಎಲ್ಲ.
ಹಾ ನಡಿ ಪಟ್ನೆ, ನನಗೆ ಹೊಟ್ಟೆ ಹಸೋದು ಬಾ.
ಮನೆಗೂ ತಿಂದಲ್ಲಿ ಉಪ್ಪಿಟ ಎಂಥ ಹಡಿಸಿ ಮಗ ಅಂಟು ಹುಟ್ಟಿವ್ಲೇ ನನಗೆ.
ನೋಡಿ ನೋಡಿ. ಅಪ್ಪ, ಅಂದಾಗ ನಿಮ್ಮ ಅಪ್ಪನ ಹೆಸರೇನಪ್ಪ?
ಹಾಂ ನಿಮ್ಮಪ್ಪನ ಹೆಸ್ರಣ್ಣ, ನಿಮ್ಮಪ್ಪನ ಹೆಸ್ರಣ್ಣ?
ಹಾಂ ಮಾದಪ್ಪ.
ಹಾಂ ಮತ್ತು ನಮ್ಮಪ್ಪನ ಹೆಸ್ರು ಕೇಳ್ತೀವಿ, ಓದಿಲ್ಲ ಹಡಿಸಿ ಮಗನೇ.
ಹೇಳ ಹೇಳ ಅನ್ನತ್ತೀನಿ.
ಏ
ಏಯ್
ಏ ಅವ್ವ ಬಜ್ಜಿ ತಂದಳು, ಬಜ್ಜಿ ತಂದಳು, ಬಜ್ಜಿ.
ಬಿಡುವಲ್ಲ ಬಜ್ಜಿ ಆತು ಬಜ್ಜಿ.
ಎಲ್ಲಿ ಹೊಂಟ್ರಿ?
ನಾನು ನಿನ್ ಸಲ ಚೀಲ ವಜಕತ್ ಬಂದೀವಿ ನಾವು.
ಅಯ್ಯ ಇರ್ಲಿ ಹೇಳ್ರಿ, ನಡ್ರಿ. ಏಯ್ ಕಟಿಂಗ್ ಮಾಡ್ಸ್ಕೊಂಬಂದ್ರಲ್ಲ?
ಹಾಂ ಕಟಿಂಗ್ ಮಾಡಿಸಿದ್ದೆ ನೋಡು.
ಹಾಂ ಹೌದ್ರಿ.
ಹೇಳ್ಬೇಡಲೆ, ಹೇಳ್ಬೇಡ ಹೇಳ್ಬೇಡ
ಹೇಳ
ಏ ಮಸ್ತ್ ಕಾಣತೈತ್ರಿ.
ಸುಮ್ರು.
ಯಾವ ಮಾಡ್ಸ್ಕೊಂಬಂದ್ರಿ?
ಹೇಳ
ಆ ಇನ್ನ ಈಗ ಮಾಡಿಸಿದೆ ನೋಡು ಹೆಂಗದ ಕಟಿಂಗ್.
ಯಾವ ಮಾಡ್ಸ್ಕೊಂಡ್ರಿ? ಏ ಮಸ್ತ್
ಹೇಳ
ಸುಮ್ರು
ಕಾಣತೈತಿ.
ಹೇಳ
ಚಲೋ ಆಗಿದಲ್ಲ
ಏ ಏನ್ ಓ ಏನೋ ಹೇಳ್ತೀನಿ ಅನ್ನತ್ತ ಹೇಳಾಕ್ ಬಿಡ್ರಿ.
ಅದ. ಅಲ್ಲಿ ಬರಾಗ ಐದು ರೂಪಾಯಿ ಸಿಕ್ಕದ, ಅದೇ ಹೇಳತ್ನಂತ ಹೇಳ್ತಾನಂತ.
ಹೇಳ.
ಏ ಸುಮ್ರು, ಹಂಗೆ ಹೇಳ್ಬಾರ್ದು ಹಂಗೆ ಹೇಳ್ಬಾರ್ದು.
ಕಟಿಂಗ್ ಮಸ್ತ್ ಕಾಣತ ನೋಡ್ರಿ.
ಚಲೋ ಆಗಿಲ್ಲ
ಹಾ ಚಲೋ ಕಾಣತಾನ.
ಅವ್ವ ಅಪ್ಪನೇ ನನ್ನ ಕಟಿಂಗ್ ಮಾಡ್ಯಾನ ನೋಡು.
ಹಾ ನನಗ್ ಗೊತ್ತಿತ್ತ ಹುಡುಗ ಕಟಿಂಗ್ ಸುದ್ಯಾಕು ಮಾಡ್ಸುದಿಲ್ಲ ನೀವ. ನೀವ ಕೂತ್ ಮಾಡ್ತೀರಿ, ಅಟ್ ಕಂಜೂಸ್ ಆಗತ್ತೀರಿ ಬರ್ಬರ್ತಾ ತೀರಾ.
ಅಲ್ಲೋ, ಅವ್ರ ರೊಕ್ಕ ಕೂಡಿಡ್ಬೇಕಿಲ್ಲ, ಕಲ್ ಖರ್ಚು ಮಾಡಿದ್ರೆ ಏನು ಮಾಡ್ಬೇಕು ಹೇಳಿ? ನಾಳೆ ಅವ್ನು ಮದುವೆ ಮಾಡಕ್ಕೆ ಬೇಕಿಲ್ಲ.
ಇಂಥ ಪರಿ ಜಿಪನ್ ಆಗಬಾರ್ದ್ರಿ ಆ ಕಟಿಂಗ್ ರೀ.
ಆ ಉದ್ದು ಆ ಉದ್ದು ಕೂದಲ ಬಿಡು ಅಂದಿನಿ, ಹುಟ್ಟು ಕಟ್ ಮಾಡ್ಸ್ಯಾನಲ್ಲ.
ಏನು ಮಾಡ್ತೀವಿ ಉದ್ಲು ಕೂದ ಬಿಟ್ಟು? ಆ ಕಟಿಂಗ್ ಮಾಡ್ಸೋಕೆ ಹೋದ್ರೆ ಎಂಬತ್ತು ಎಪ್ಪತ್ತು ರೂಪಾಯಿ ತೊಗೋತಾರ ಅವರು. ಸುಮ್ಮ ನಾನೇ ಮಾಯ ಬಿಟ್ಟು ನೂರು ರೂಪಾಯಿ ಉಳಿತೇವಲ್ಲ, ಅದೇ ಪಿದ್ಮಿ ತುಂಬ್ತೀನಿ, ನಾಳೆ ಮದುವೆ ಮಾಡಕ್ಕೆ ಬೇಕಿಲ್ಲ.
ಒಂದು ರೂಪಾಯಿ ಕೊಡು, ಅವ
ಅಯ್ಯ, ಮಗನ್ ಸಂಬಂಧ ಒಂದ್ ಎಪ್ಪತ್ ಎಂಬತ್ತು ರೂಪಾಯಿ ಖರ್ಚು ಮಾಡಕ್ ಇಟ್ಟು ಜಿಪ್ಪನ್ ಆಗತ್ತಿರಲ್ಲ ನೀವು.
ಹೌದು, ಮತ್ತೆ ಮಾಡ್ಬೇಕು, ಮಾಡ್ಲಿಕ್ಕೆ ನಡಿತೇನು?
ಏ ಎಟ್ರ ಜಿಪ್ಪನ್ ಮಾಡ್ತೀಯಪ್ಪ. ನಡ್ರಿ ಹೋಗೋಣ ಈಗ ಮನಿಗೆ.
ಬರ್ರಿ ಹೋಮ್ರಿ.
ಹ್ಮ್
ಬಂದ ಬಿಟ್ಟಲ್ಲ ಚೀಲ ತಗೊಂಡ್ ಬರ್ತಿದ್ದಿಲ್ಲ ಬಾಬಾ.
ಹಾಂ ಬರ್ತಿದ್ರಿ ಬರ್ತಿದ್ರಿ ಬರ್ರಿ. ಬಜ್ಜಿ ತಂದೀನಿ, ಬಜ್ಜಿ ತಿನ್ನಾಕತ್ರಿ ಬರ್ರಿ.
ಹೌದು, ಚಲೋ ಆಯ್ತು ನೋಡಿ.
ಹಾಂ ನೋಡ, ನಮ್ಕಿಂತ ಮುಂಚೆ ನೋಡ್ತಾನ.
ಏ ನಾ ಸುಮ್ಮನೆ ಬರ್ತಿದ್ದೆಪ್ಪ, ನೀ ಸುಮ್ಮನೆ ಬಂದು ಹೊತ್ತು ನಡ್ಕೋತ ಬಂದ್ಬಿಟ್ಟಿ. ನಾ ಬ ಚೀಲ ಬರ್ತಿ ಏ ನೀ ಏನಪ್ಪ?
ಏ ಇಲ್ಲ ಹೇಳ್ರಿ,
ನಡಿ ನಡಿ ಒಳ ನಡಿ.
ಮತ್ತು ನೀವು ಹೈರಾಣ ಆಕೇತಲ್ರಿ ಅದಕ್ಕೆ.
ಹೌದನಾ? ನಡಿ. ನಾವು ಏನೋ ಕೊಡ್ಬೇಡ ಅವಂಗ.
ಅಲ್ಲ, ಅವನು ಮನ್ಯಾಗ ಅದಾರ ಇಲ್ಲೋ ಮಾರ್ಯವ್ರ. ಏ ವೆಂಕಟೇಶ, ಏ ವೆಂಕಟೇಶ, ಏ ವೆಂಕಟೇಶ, ಎಲ್ಲಿದಿ ಬಾರೋ.
ಓ ನಮಸ್ಕಾರ ರೀ.
ಹಾಂ, ನಮಸ್ಕಾರ, ಬಾ ಬಾ.
ಬಂದ್ರಿ?
ಹಾಂ.
ಅದು ನಿಮ್ಮ ದಾರಿನಾಗ ಆಗತ್ತಿದ್ದೆ.
ಹಾಂ, ಇವತ್ತು ಪಿಗ್ನಿ ರೊಕ್ಕ ಕೇಳಿದ್ದೆಲ್ಲ ನೀ?
ಹಾಂ ಹಾಂ ಹೌದು ರೀ.
ಅಟ್ಟು ಬಂದ ನೋಡು ಇತ್ತು. ಇವತ್ತೇನು ಅರ್ಜೆಂಟ್ ಇತ್ತು, ಎದಕ್ಕೆ ತಗೊಳತಿ?
ಅದೊಂದು ಬೈಕ್ ತೊಗೋಬೇಕಂತ್ರಿ.
ಹೌದ್ರಾ?
ಹ್ಞೂ, ಅದಕ್ಕೆ ಒಂದು ಅಲ್ಲಿ ಟೈಮ್ ಮಾಡ್ದೆ. ಅದಕ್ಕೆ ಬೈಕ್ ಇಲ್ಲ, ಬೈಕ್ ಬರೀ ಅಡ್ಡಾಡ್ದಾಗ್ಯದ. ನನ್ನ ಹೆಂಡ್ತಿನ ಬರೀ ನಡ್ಕೋತ ಅಡ್ಡಾಡ್ಸೋದಾಗ್ಯದ, ಅದಕ್ಕೆ ಬೈಕ್ ತೊಗೋಬೇಕಂತೇಳಿ.
ಹಾಂ, ಹೌದಾ? ಹಾಂ, ಕಂಗ್ರ್ಯಾಚುಲೇಷನ್ಸ್ ಪಾ ನನ್ನಿಂದ.
ಹಾಂ ಆಯ್ತು ಆಯ್ತು ಆಯ್ತು.
ಹಾಂ, ಮತ್ತೇನಾರ ಇದ್ರ ಕೆಲಸ ಫೋನ್ ಹಚ್ಚ.
ಹಾಂ ಹಾಂ ಆಯ್ತು ಆಯ್ತು ರೀ.
ಹಾಂ, ಓಕೆನ್ ತೋನ.
ಹಾಂ
ಯಾನ್ ಕೊಡು ಮಾರ್ಯ, ಬಿದ್ದತ್ತಿಲ್ಲ ಆಗಲೇ.
ಆಯ್ತು ಆಯ್ತು.
ಹಾಂ.
ಈಗ ಪಿಗ್ಮಿ ತೊಗೊಂಬಿಟ್ಟು ನೋಡಿ.
ಎದಕ್ಕೆ ರೀ?
ಅದೇ ನೀನು ನಡ್ಕೋತ ಅಡ್ಡಾಡ್ತಿದ್ದಲ್ಲ, ಎಲ್ಲಿಗೆ ಹೋದ್ರು ಸಂತಿಗೆ ಹೋದ್ರು ನಡ್ಕೋತ ಹಾಕಿದ್ದಿ, ಊರಿಗೆ ಹೋದ್ರು ನಡ್ಕೋತ ಹಾಕಿದ್ದಲ್ಲ, ಅದಕ್ಕೆ ಒಂದು ಬೈಕ್ ತೊಗೋಬೇಕಂತೇಳಿ ಇಸ್ಕೊಂಬಿಟ್ಟೆ.
ಹೌದು, ಇಡ್ಬೇಕಿಲ್ರಿ ಅಲ್ಲೇ. ಅಯ್ಯೋ, ಅದಕ್ಕೇನು ಆಕಿತ್ತು.
ಏನು ಎಲ್ಲ ಬಿಸಿಲು ಅಡ್ಡಾಡ್ತಿಲ್ಲ, ಅದಕ್ಕೆ ಬೇಡ. ನನ್ನ ಮೇಲೆ ಗಾಡಿ ಮೇಲೆ ಒಂದು ಬೈಕ್ ತೊಗೊಳೊಂದು ಹೊಸದು. ನಾ ಇಲ್ಲೇ ಹೋಗಿ ಬರ್ತನಂತ, ಒಳಗೋರ ಬರ್ತನಂತ.
ಹಾಂ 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 ರೀ ಹಾಂ ರೀ. ಅಯ್ಯ, ನನ್ನ ಗಂಡ ಇಷ್ಟು ದಿನ ರೊಕ್ಕ ಕೂಡಿಡೋಕೆ ಕೆಟ್ಟ ಜಿಬ್ ಅದಾನ ಅಂತ ಬೈತಿದ್ದೆ, ಪಾಪ ಎಷ್ಟು ಚಲೋ ಅದಾನ. ನಾನು ನಡ್ಕೊ ತಿರ್ಗಾಡ್ತೀನಿ ಅಂತ ನನ್ನ ಸಂಬಂಧ ಗಾಡಿ ತೊಗೋತೀನಿ ಅನ್ನತಾನ.